ಬರೀ ಜೆ ಪಿ ನಡ್ಡಾ ಬಳಿಕ ಸುಮಲಾ ಭೇಟಿ ನಂತರ ಸುಮಲತಾ ಮಾತಾಡಿದ್ರು. ಸುಮಲತಾ ಅವ್ರು ಏನು ಹೇಳಿದ್ರು ನೋಡೋಣ ಬನ್ನಿ.
ಒಂದು ಸುದೀರ್ಘವಾದ ಡಿಸ್ಕಷನ್ ನಡೀತು. ತುಂಬಾ ಅಂದರೆ ನಮ್ಮ ಮಂಡ್ಯ ಕ್ಷೇತ್ರದ ಬಗ್ಗೆ ಹಾಗೂ ಇನ್ ಜನರಲ್ ಕರ್ನಾಟಕದ ಎಲೆಕ್ಷನ್ ಬಗ್ಗೆ ನನ್ನ ಒಂದು ಕನ್ಸರ್ನ್ಸ್ ಏನಿದೆ ಅದನ್ನು ನಾನು ಶೇರ್ ಮಾಡಿದ್ದೀನಿ. ಅವರು ಒಂದಷ್ಟು ನನಗೆ ಸಲಹೆಗಳನ್ನು ಕೊಟ್ಟರು. ನಿರ್ಧಾರ ಅನ್ನೋದು ಇನ್ನೂ ಫೈನಲೈಸ್ ಆಗಬೇಕು. ನೀವು ನಿಶ್ಚಿಂತರಾಗಿರಿ, ಪಾರ್ಟಿ ನಿಮ್ಮೊಂದಿಗೆ ಯಾವತ್ತೂ ಇದೆ. ಮೋದಿ ಅವರಿಗೆ ನಿಮ್ಮ ಬಗ್ಗೆ ತುಂಬ ಭರವಸೆ ಹಾಗೂ ಒಳ್ಳೆಯ ಗೌರವ, ಒಂದು ನಿಮ್ಮನ್ನು ಪಾರ್ಟೀಲಿ ನಿಮ್ಮಂಥ ಲೀಡರ್ಸ್ ನಮಗೆ ಬೇಕು ಅನ್ನುವಂಥ ಅಭಿಪ್ರಾಯ ನಮ್ಮೆಲ್ಲರಲ್ಲೂ ಇದೆ. ಸೊ ಹಾಗಾಗಿ ನೀವು ಈ ಒಂದು ಈ Meeting ಆಗತ್ತೆ, ಅದಾದಮೇಲೆ ಏನೇ ಇರಲಿ ನಿರ್ಧಾರ ಫೈನಲ್ ಆದಮೇಲೆ ಅಧಿಕೃತವಾಗಿ ನಿಮಗೂ ತಿಳಿಸ್ತೀವಿ.
ಜೆ ಡಿ ಎಸ್ ನಾವೇ ಸ್ಪರ್ಧೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ನೀವೀಗ್ಲೂ ಗಟ್ಟಿಯಾಗಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹೇಳ್ತೀರಾ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಮಂಡ್ಯದಲ್ಲಿ?
ಅಲ್ಲ, ನಾನು ನಾನೇ ಅನ್ನೋ ವಿಷಯಕ್ಕಿಂತ ಫಸ್ಟು ನನ್ನ ಆದ್ಯತೆ ಬಿ ಜೆ ಪಿ ಅಲ್ಲಿ ಟಿಕೆಟ್ನ ಉಳಿಸ್ಕೊ ಸೀಟ್ನ ಉಳಿಸ್ಕೋಬೇಕು ಅನ್ನೋದಂತ ನಾನು ಅದನ್ನೇ ಹೇಳಿದ್ದೀನಿ, ಈಗಲೂ ಅದನ್ನೇ ಹೇಳಿದ್ದೀನಿ. ನಾವು ಒಂದಷ್ಟು ಕಷ್ಟಪಟ್ಟು ಅಸೆಂಬ್ಲಿ ಎಲೆಕ್ಷನಲ್ಲಿ ಒಂದು ಮಟ್ಟಕ್ಕೆ ನಾವು ಬಿ ಜೆ ಪಿ ಪಕ್ಷವನ್ನು ಅಲ್ಲಿ ಕಟ್ಕೊಂಡು ಬರ್ತಾ ಇದ್ವಿ. ಸೊ ಇವಾಗ ಈ ಎಂ ಪಿ ಎಲೆಕ್ಷನಲ್ಲಿ ನಾವು ಬಿ ಜೆ ಪಿನೇ ಉಳಿಸ್ಕೊಂಡ್ರೆ ಅದು ಅದು ಒಂದು ಉನ್ನತ ಮಟ್ಟದಲ್ಲಿ ನಾವು ಬಿ ಜೆ ಪಿಗೆ ಒಂದು ಬೇಸ್ ಮಾಡ್ಬೋದು ಮಂಡ್ಯದಲ್ಲಿ. ಬಿ ಬ ಮಂಡ್ಯಗೆ ಮೊದಲನೇ ಒಂದು B J P M P ಸಿಗೋ ಅಂಥ ಒಂದು ಒಳ್ಳೆಯ ಅವಕಾಶನೂ ಆಗತ್ತೆ ಅನ್ನೋವಂಥದ್ದು ನಾನು ಮನವರಿಕೆ ಮಾಡಿಕೊಂಡಿದ್ದೀನಿ.
ಅದು ಸಂಧಾನ ಮಾಡೋ ಪ್ರಯತ್ನ ಆಗಿದೆಯಾ?
ಅದಕ್ಕೇನಾದ್ರೂ ಹಾ, ಸಂಧಾನ ಮಾಡೋ ಪ್ರಯತ್ನ ಅನ್ನುವಂಥದ್ದು.
ಇಲ್ಲ, ಸಂಧಾನ ಮಾಡೋ ಪ್ರಯತ್ನ ಅಂತಲ್ಲ, ಇದು ಒಂಥರ ಮ್ಯೂಚುವಲ್ ಒಂದು ಡಿಸ್ಕಷನ್ ಆಗಿತ್ತೆ ಹೊರತು ನಾನು ಈ ಐದು ವರ್ಷಗಳಲ್ಲಿ ನನ್ನ ಜರ್ನಿ ಯಾವ ರೀತಿ ಇತ್ತು, ಜೆ ಡಿ ಎಸ್ ಕಾ ಅಲಯನ್ಸ್ ಆದಮೇಲೆ ನಮ್ಗೆ ಯಾವ ರೀತಿಯ ಒಂದು ಚಾಲೆಂಜಸ್ ಇರುತ್ತೆ ಕಾರ್ಯಕರ್ತರ ಒಂದು ವಿಷಯಕ್ಕೆ ಬಂದಾಗ, ನನ್ನ ಕಾರ್ಯಕರ್ತರು ನನ್ನ ಬೆಂಬಲಿಗರು ಏನಿದ್ದಾರೆ ಏನೇ ಇರಲಿ ಅವ್ರಿಗೂ ಒಂದಷ್ಟು ನಾನು ಆಶ್ವಾಸನೆ ಕೊಡಬೇಕಾಗಿರುವಂಥ ಒಂದು ಸಂದರ್ಭ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೀನಿ. ಅವರು ಅದನ್ನೇ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಿಮ್ಮನ್ನಾಗಲಿ ನಿಮ್ಮ ಬೆಂಬಲಿಗರಾಗಲಿ ಅವರೆಲ್ಲರ ಪರವಾಗಿ ನಮ್ಮ ಪಾರ್ಟಿ ನಿಂತ್ಕೊಳ್ಳುತ್ತೆ, ಇದರಲ್ಲಿ ಎರಡನೇ ಮಾತಿಲ್ಲ. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ಖುದ್ದು ಪ್ರಧಾನಮಂತ್ರಿ ಮೋದಿ ಅವರು ಹೇಳಿರೋ ಮಾತು ಅಂತ ಹೇಳಿದ್ದಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಪ್ರಶಾಂತ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್ ಅವ್ರ ಜೊತೆ ನಾನು ಚರ್ಚೆನ ಮಾಡ್ತಾ ಇದ್ದೀನಿ. ಸುನಿಲ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾವು ನೀವು ಒಂದು ಹಾಡು ಕೇಳಿರ್ತೀವಿ, ಒಂದು ಎರಡು ಮೂರು ನಾಲ್ಕು ಆಮೇಲೆ ಇನ್ನೇನು ಅಂತ ಹಾಡು ಶುರುವಾಗುತ್ತೆ. ಜೆ ಡಿ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದನ್ನು ಬೇರೆ ರೀತಿ ಹೇಳಬೇಕು, ಆರು ಐದು ನಾಲ್ಕು ಮೂರು ಆಮೇಲೆ ಇನ್ನೇನು ಅಂತ ಶುರು ಮಾಡಬೇಕು. ಅಂದ್ರೆ ಹಂಗಿದೆ ಸ್ಥಿತಿ. ನೋಡಿ, ಎಲ್ಲಿತ್ತು ಎಲ್ಲಿಗೆ ಬಂದಿದೆ, ಏನು ಎತ್ತ, ಯಾಕೋ ಈ ಹೊಂದಾಣಿಕೆ ಅಷ್ಟರ ಮಟ್ಟಿಗೆ ಸರಿ ಕಾಣ್ತಾ ಇಲ್ಲ. ಯಾಕಂದ್ರೆ ನೀವು ಎರಡಕ್ಕೆ ಸೀಮಿತ ಮಾಡಿಬಿಟ್ರೆ, ಮೂರಕ್ಕೆ ಸೀಮಿತ ಮಾಡಿಬಿಟ್ರೆ ಮುಂದೇನು ಅನ್ನುವಂಥ ಪ್ರಶ್ನೆ ಕುಮಾರಸ್ವಾಮಿ ಅವ್ರನ್ನ ಕಾಡ್ತಾ ಇದೆ. ನೋಡಿ, ಯಾವುದಾದ್ರೂ ಒಂದು ಟಿಕೆಟ್ ಘೋಷಣೆ ಆಗುವಂಥ ಸಂದರ್ಭದಲ್ಲಿ, ಅಂದರೆ ನಮ್ದೆಲ್ಲವೂ ಕೂಡ ಒಪ್ಪಂದ ಸರಿಯಾಗಿದೆಯಪ್ಪ, ಸುಸೂತ್ರವಾಗಿದೆಯಪ್ಪ ಅನ್ನುವಂಥ ಸಂದರ್ಭದಲ್ಲಿ ನಾವು ನೀವು ಗಮನಿಸಿದ್ದೀವಿ ಸುನಿಲ್, ಅದಕ್ಕೊಂದು ಪ್ರೊಸೀಜರ್ ಇದೆ. ಏನು ಅಂದರೆ, ಈಗ ಬಿಜೆಪಿಯ ಹಿರಿಯ ನಾಯಕರು ಯಾರಾದರೂ ಜೊತೆಗಿರ್ತಾರೆ, ಕುಮಾರಸ್ವಾಮಿ ಜೊತೆಗಿರ್ತಾರೆ ವೇದಿಕೆಯಲ್ಲಿ, ಅಲ್ಲಿ ಅನೌನ್ಸ್ ಮಾಡ್ತಾರೆ, ಇಲ್ಲ ಈ ರೀತಿ ಇಷ್ಟೊಂದೆಲ್ಲ ನಾವು ಬೇಡಿಕೆ ಇಟ್ಟಿದ್ವಿ, ಫೈನಲಿ ಇದಾಗಿದೆ ಅನ್ನುವಂಥ ಅನೌನ್ಸ್ಮೆಂಟು. ನಿನ್ನೆ ಹಂಗಿರಲಿಲ್ಲ. ಮೊದಲು ಕುಮಾರಸ್ವಾಮಿ ಅಸಮಾಧಾನ ವ್ಯಕ್ತಪಡಿಸಿದರು, ಆಮೇಲೆ ಅಯ್ಯೋ ಮೂರಲ್ಲಿ ನಿಂತ್ಕೋತೀವಿ ಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿ ಹೊರಟೋದ್ರು. ಅಂದರೆ ಎಲ್ಲವೂ ಕೂಡ ದೋಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರಿ ಇಲ್ಲ ಅನ್ನೋದರ ಸ್ಪಷ್ಟ ಸೂಚನೆ ಇದು. ಸುನಿಲ್, ಏನಂತೀರಿ?
ಖಂಡಿತ ರಂಗನಾಥ್, ಲೋಕಸಮರ ಆರಂಭದಲ್ಲೇ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ನ ಒಂದು ಮೈತ್ರಿಯಲ್ಲಿ ಅಪಸ್ವರ ಅಸಮಾಧಾನ ಇರೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಕುಮಾರಸ್ವಾಮಿ ಅವರ ಮಾತುಗಳನ್ನ ನಾವು ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಎರಡು ಕ್ಷೇತ್ರಗಳನ್ನ ನಾವು ತೆಗೆದುಕೊಳ್ಳಿಕ್ಕೆ ಈ ಮೈತ್ರಿಯನ್ನ ಮಾಡ್ಕೋಬೇಕಾಗಿತ್ತ, ಯಾಕಂದ್ರೆ ನಮ್ಮ ಪ್ರಾಬಲ್ಯ ಹದಿನೆಂಟು ಕ್ಷೇತ್ರಗಳಲ್ಲಿದೆ, ಆ ಒಂದು ಪ್ರಾಬಲ್ಯವನ್ನು ಯಾಕೆ ಗುರುತಿಸ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಯಾಕೆಂದ್ರೆ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೇನೆ ನಾವು ಎರಡು ಕ್ಷೇತ್ರಗಳಲ್ಲಿ ಆರಾಮವಾಗಿ ಗೆಲ್ತಾ ಇದ್ವಿ. ಮಂಡ್ಯ ಮತ್ತೆ ಹಾಸನದಲ್ಲಿ ಟ್ರಯಾಂಗಲ್ ಫೈಟ್ ಆಗಿದ್ರೆ ಜೆಡಿಎಸ್ ಆರಾಮಾಗಿ ವಿನ್ ಆಗ್ತಾ ಇತ್ತು. ಎರಡು ಕ್ಷೇತ್ರಗಳನ್ನ ತೆಗೆದುಕೊಳ್ಳಿಕ್ಕೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಬೇಕಂತೇಳಿ ನೇರವಾಗಿ ಇಲ್ಲಿನ ರಾಜ್ಯ ನಾಯಕರ ಬಗ್ಗೆ ಒಂದು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಪರೋಕ್ಷವಾಗಿ ಆ ಮಾತುಗಳನ್ನ ಆಡುವ ಮೂಲಕ ಕುಮಾರಸ್ವಾಮಿ ಅವರು ನಮ್ಮನ್ನ ಸರಿಯಾಗಿ ನೀವು ನಡೆಸ್ಕೊಳ್ತಾ ಇಲ್ಲ, ನಮ್ಮ ಶಾಸಕರನ್ನ ಸರಿಯಾಗಿ ಗಮನಿಸ್ತಾ ಇಲ್ಲ ಅನ್ನೋ ಒಂದು ಸಂದೇಶವನ್ನ, ಸ್ಪಷ್ಟ ಸಂದೇಶವನ್ನ ಕುಮಾರಸ್ವಾಮಿ ಅವರು ಕೊಡ್ತಾರೆ. ಇವೆಲ್ಲವನ್ನ ನಾವು ಗಮನಿಸ್ತಾ ಇದ್ರೆ, ಮತ್ತೆ ನೀವು ಆಗ್ಲೇ ಒಂದು ಮಾತು ಹೇಳ್ದಂಗೆ ಮೂರು ಕ್ಷೇತ್ರ, ಆರು ಕ್ಷೇತ್ರ, ಐದು ಕ್ಷೇತ್ರ ಆಗ್ತಾ ಇತ್ತು. ಈಗ ಮೂರು ಕ್ಷೇತ್ರದ ವಿಚಾರದಲ್ಲಿ ಇಲ್ಲಿವರೆಗೂ ಕೂಡ ಅಂತಿಮವಾಗಿ ಯಾವುದೇ ರೀತಿಯಾಗಿ ಬಿಜೆಪಿ ನಾಯಕರಾಗ್ಲಿ ಜೆಡಿಎಸ್ ನಾಯಕರಾಗ್ಲಿ ಅಂತಿಮವಾಗಿ ಕ್ಷೇತ್ರ ಹಂಚಿಕೆ ಘೋಷಣೆ ಕೂಡ ಮಾಡಿಲ್ಲ. ಕುಮಾರಸ್ವಾಮಿ ಅವರಿಗಾಗಲೇ ನಾವು ಹಾಸನ, ಮಂಡ್ಯ, ಕೋಲಾರದಲ್ಲಿ ನಿಲ್ತೀವಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಕೋಲಾರದ ವಿಚಾರದಲ್ಲಿ ಬಿಜೆಪಿ ನಾಯಕರು ಈ ಕ್ಷಣದವರೆಗೂ ಕೂಡ ಬಿಜೆಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಬೇಕು ಅಂತೇಳಿ ಶತಪ್ರಯತ್ನವನ್ನು ಕೂಡ ರಾಜ್ಯ ನಾಯಕರು ಮಾಡ್ತಾ ಇರುವಂತು. ಆ ಎಲ್ಲ ಬೆಳವಣಿಗೆಗಳು ನೋಡ್ತಾ ಇದ್ರೆ ಇನ್ನೂ ಕೂಡ ಮೈತ್ರಿಯಲ್ಲಿ ಇನ್ನು ಕಗ್ಗಂಟಾಗಿ ಉಳಿದಿದೆ ಕ್ಷೇತ್ರ ಹಂಚಿಕೆ ವಿಚಾರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ನೀವು ಆಗ್ಲೇ ಹೇಳ್ದಂಗೆ ಈ ಕ್ಷಣದವರೆಗೂ ಕೂಡ ಈಗಾಗಲೇ ಬಿಜೆಪಿಯಿಂದಲೂ ಕೂಡ ಈಗಾಗಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಲಾಗಿದೆ. ಕುಮಾರಸ್ವಾಮಿ ಅವರು ಕೂಡ ನಿನ್ನೆ ಅಭ್ಯರ್ಥಿನ ಏನು ಕ್ಷೇತ್ರವನ್ನು ಘೋಷಣೆ ಮಾಡಿದ್ದಾರೆ. ಒಂದು ಪ್ರೊಸೀಜರ್ ಆಗಿ ಎಲ್ಲೂ ಕೂಡ ಯಾವುದೇ ರೀತಿಯಾಗಿ ಮೈತ್ರಿಯ ಒಂದು ಒಂದು ಘೋಷಣೆಗಳು ಕೂಡ ಆಗಿಲ್ಲ. ಇಬ್ಬರು ರಾಜ್ಯಾಧ್ಯಕ್ಷರು ಕೂತ್ಕೊಂಡು ರಾಜ್ಯದಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡಿಲ್ಲ, ಕ್ಷೇತ್ರ ಹಂಚಿಕೆ ಘೋಷಣೆಗಳು ಕೂಡ ಮಾಡಿಲ್ಲ. ನಾವು ಯಾವ್ಯಾವ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತೀವಿ ಅಂತ ಎಂದು ಎಲ್ಲೂ ಕೂಡ ಮಾತುಕತೆ ನಡೆಸಿಲ್ಲ. ಇವೆಲ್ಲವನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮೈತ್ರಿಯಲ್ಲಿ ಅಪಸ್ವರ ಇದ್ದಿದೆ, ಅಸಮಾಧಾನ ಇರೋದು ಸ್ಪಷ್ಟವಾಗಿ ಕೂಡ ಗೊತ್ತಾಗ್ತಾ ಇರುವಂತದ್ದು. ಇದನ್ನ ಕುಮಾರಸ್ವಾಮಿ ಅವರಾಗ್ಬೋದು, BJP High Command ನಾಯಕರು ಯಾವ ರೀತಿಯಾಗಿ ಒಂದು ಡ್ಯಾಮೇಜ್ ನ ಕಂಟ್ರೋಲ್ ಮಾಡ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ಇಷ್ಟೆಲ್ಲ ಬೆಳವಣಿಗೆ ಆದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಒಂದು ಅಸಮಾಧಾನ ಎಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಅದಾದ ನಂತರದಲ್ಲಿ ಖುದ್ದು ಯಡಿಯೂರಪ್ಪ ಅವರು ದೇವೇಗೌಡರಿಗೆ ಕರೆ ಮಾಡಿ ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಆದ್ರೆ ಅವರು ಒಂದಷ್ಟು ಕಾರ್ಯಕರ್ತರು ಬಹಿರಂಗವಾಗಿ ಶಾಸಕರ ಅಸಮಾಧಾನವನ್ನು ಹೊರ ಹಾಕಿದ್ರೆ, ಮೋದಿ ಅವರು ಎರಡು ಬಾರಿ ರಾಜ್ಯಕ್ಕೆ ಬಂದ್ರೆ ಬಂದಿದ್ದಾರೆ, ಆದ್ರೆ ಎಲ್ಲೂ ಕೂಡ ಜೆಡಿಎಸ್ ನ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ. ಜೆಡಿಎಸ್ ನ ಶಾಸಕರಿಗೆ ಅಧಿಕೃತವಾಗಿ ಶಾಸಕರಿಗಾಗ್ಬೋದು, ಹಿರಿಯ ನಾಯಕರಿಗಾಗ್ಬೋದು, ಅಧಿಕೃತವಾಗಿ ಎಲ್ಲೂ ಕೂಡ ಬಿಜೆಪಿ ರಾಜ್ಯ ನಾಯಕರು ಒಂದು ಆಮಂತ್ರಣವನ್ನು ಕೊಟ್ಟಿಲ್ಲ. ಇವೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮನ್ನ ಕಡೆಗಣಿಸಲಾಗಿದೆ, ಇದಕ್ಕೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಬೇಕಾಗಿತ್ತಾ? ಈ ಮೈತ್ರಿ ಈಗಲೇ ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅಂತೇಳಿ ಕಾರ್ಯಕರ್ತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ಮುಖಂಡರು ಕೂಡ ಕುಮಾರಸ್ವಾಮಿಯವರ ಸಮ್ಮುಖದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಇವೆಲ್ಲಾ ಬೆಳವಣಿಗೆಗಳ ನಡುವೆ ಕುಮಾರಸ್ವಾಮಿ ಅವರ ಮಾತುಗಳನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಪಸ್ವರ ಇದೆ. ಇದನ್ನ ಯಾವ ರೀತಿಯಾಗಿ ಬಿಜೆಪಿ ನಾಯಕರು ಜೆಡಿಎಸ್ ನಾಯಕರು ಡ್ಯಾಮೇಜ್ ಕಂಟ್ರೋಲ್
ಹೋಲಿ ಹೋಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ದೊಡ್ಡಗೌಡರೇ ಮಧ್ಯಪ್ರವೇಶ ಮಾಡುವಂಥ ಸಾಧ್ಯತೆಗಳಿದೆಯಾ? ಏನಾದರೂ ಮೋದಿ ಅವ್ರ ಜೊತೆಗೋ ಅಥವಾ ಅಮಿತ್ ಶಾ ಅವ್ರ ಜೊತೆಗೋ ಮಾತಾಡಿ ಒಂದು ಫೈನಲ್ ನಿರ್ಧಾರಕ್ಕೆ ಬರ್ಬೋದಾ? ಆ ಥರದ್ದು ಏನಾದರೂ ಸಾಧ್ಯತೆಗಳಿದೆಯಾ ಸುನಿಲ್, ಸಂಕ್ಷಿಪ್ತವಾಗಿ?
ಖಂಡಿತ ಖಂಡಿತ ರಂಗನಾಥ್. ಯಾಕಂದ್ರೆ ಈಗಾಗಲೇ ಕುಮಾರಸ್ವಾಮಿ ಅವರು ಆ ಒಂದು ಶಸ್ತ್ರಚಿಕಿತ್ಸೆಗಾಗಿ ಚೆನ್ನೈಗೆ ಹೋಗ್ತಾರೆ. ಅದಾದ ನಂತರ ದೇವೇಗೌಡರ ಖುದ್ದು ಮಧ್ಯಪ್ರವೇಶ ಮಾಡುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಯಾಕಂದ್ರೆ ಎರಡು ಕ್ಷೇತ್ರಕ್ಕೆ ಜೆಡಿಎಸ್ ಸೀಮಿತವಾದ್ರೆ ಸಾಕಷ್ಟು ಹಿನ್ನಡೆ ಆದಂಗೆ ಆಗುತ್ತೆ. ಇನ್ನೊಂದು ಮೂರು ಮೂರು ಕ್ಷೇತ್ರಗಳನ್ನ ತೆಗೆದುಕೊಳ್ಳಲೇಬೇಕು ಅಂತೇಳಿ ದೇವೇಗೌಡರು ಕೂಡ ಅಮಿತ್ ಶಾ ಅಥವಾ ಪ್ರಧಾನಿ ಮೋದಿ ಅವರ ಜೊತೆ ಮಾತುಕತೆ ಮಾಡುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂತದ್ದು ರಂಗನಾಥ್.
ಎಸ್, ಪ್ರಶಾಂತ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನು ನಡೀತಾ ಇದೆ ನಿಜಕ್ಕೂ? ಯಾಕಂದರೆ ಈ ಕ್ಷೇತ್ರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟರ ಮಟ್ಟಿಗೆ ಅಸಮಾಧಾನ ಇದೆ ಅನ್ನೋದನ್ನು ನಾವು ನೀವು ನೋಡಿದ್ದೀವಿ. ಒಂದು ಎರಡನೇದೇನು ಅಂತಂದರೆ ಸುಮಲತಾ ಇನ್ನೂ ಪಟ್ಟು ಬಿಡ್ತಿಲ್ಲ, ರಾಷ್ಟ್ರೀಯ ನಾಯಕರ ಜೊತೆ ಮಾತು ಮಾತುಕತೆ ಮಾಡ್ತಾನೆ ಇದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎರಡೇ ಎರಡು ಕ್ಷೇತ್ರಕ್ಕೆ ಇಷ್ಟೊಂದೆಲ್ಲ ನಾವು ಈ ಕಸರತ್ತು ಮಾಡಬೇಕಾಗಿತ್ತು ಅನ್ನುವಂಥದ್ದು ಅವರ ಪ್ರಶ್ನೆ. ಇದೆಲ್ಲದರ ಜೊತೆಗೆ ಕುಮಾರಸ್ವಾಮಿನೇ ಕಣಕ್ಕಿಳಿತಾರೆ ಮಂಡ್ಯದಿಂದ ಅನ್ನುವಂಥ ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇವೆ. ಏನೇನಿದೆ ಡೆವಲಪ್ಮೆಂಟ್ಸ್ ಪ್ರಶಾಂತ್?
ಒಂದ್ ಕಡೆ ಮಂಡ್ಯ ಲೋಕಸಭಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ರಂಗನಾಥ್. ಈಗಾಗಲೇ ಮಂಡ್ಯ ಕ್ಷೇತ್ರ ಜೆ ಡಿ ಎಸ್ಗೆ ಫಿಕ್ಸ್ ಅಂತ ಹೇಳಲಾಗ್ತಿತ್ತು. ಹಿಂದೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಜೆ ಡಿ ಎಸ್ ನಾಯಕರಲ್ಲಿತ್ತು, ಬಿಜೆಪಿ ನಾಯಕರಲ್ಲಿತ್ತು. ಬಹುತೇಕ ಸಿ ಎಸ್ ಪುಟ್ಟರಾಜ್ ಅವರಿಗೆ ಟಿಕೆಟ್ ಘೋಷಣೆ ಮಾಡ್ತಾರೆ ಅಂತಲೂ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಮಂಡ್ಯ ಅಖಾಡಕ್ಕೆ ಧುಮುಕುವಂಥದ್ದು ಬಹುತೇಕ ಫಿಕ್ಸ್ ಆಗಿರುವಂಥದ್ದು. ಯಾಕಂದ್ರೆ ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ. ಇಲ್ಲಿ ದೊಡ್ಡ ಮಟ್ಟಿನ ಬೆಂಬಲಿಗರು, ಅಭಿಮಾನಿಗಳು ಕುಮಾರಸ್ವಾಮಿ ಅವರಿಗಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಎದುರಿಸಬೇಕು ಅಂದ್ರೆ ಬೇರೆ ಅಭ್ಯರ್ಥಿಗಳಿಗಿಂತ ಕುಮಾರಸ್ವಾಮಿ ಅವರೇ ಸಾಕಷ್ಟು ಸಮರ್ಥರು. ಜೊತೆಗೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದೇ ಆದ್ರೆ ಒಗ್ಗಟ್ಟಿನಿಂದ ದಳಪತಿಗಳು ಪ್ರಚಾರವನ್ನ ಮಾಡ್ತಾರೆ, ಅವರ ಬೆನ್ನಿಗೆ ನಿಲ್ತಾರೆ. ಅದ್ರ ಜೊತೆಗೆ ಸಾಕಷ್ಟು ಹಳೆ ಮೈಸೂರು ಭಾಗದಲ್ಲೂ ಕೂಡ ಪಕ್ಷ ಸಂಘಟನೆಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲೇ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕು ಅಂತೇಳಿ ದಳಪತಿಗಳು ಒತ್ತಡವನ್ನು ಹೇರಿದ್ರು. ಹೀಗಾಗಿ ಬಹುತೇಕವಾಗಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡುವಂಥದ್ದು ಖಚಿತವಾಗಿದೆ. ಇನ್ನೇನು ಇಪ್ಪತ್ತೈದನೇ ತಾರೀಕು ಘೋಷಣೆ ಕೂಡ ಮಾಡ್ತಾರೆ. ಈಗಾಗಲೇ ಸಿ ಎಸ್ ಪುಟ್ಟರಾಜು ಅಭ್ಯರ್ಥಿ ಅಂತ ಹೇಳಿದ್ರು ಕೂಡ ಇದುವರೆಗೂ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಈ ಎಲ್ಲಾ ಉದ್ದೇಶಗಳನ್ನ ಇಟ್ಕೊಂಡೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರೋದು ಇರುವಂತದ್ದು ಕಾರಣನೇ ಕುಮಾರಸ್ವಾಮಿ ಅವರು ಮಂಡ್ಯ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಜೊತೆಗೆ ಮಂಡ್ಯ ಅಖಾಡಕ್ಕೆ ಕುಮಾರಸ್ವಾಮಿ ಅವರು ಬಂದ್ರೆ ಯಾರು ವಿರೋಧವನ್ನು ವ್ಯಕ್ತಪಡಿಸಲ್ಲ, ಪ್ರಬಲವಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಎದುರಿಸಬಹುದು. ಪ್ರಮುಖವಾಗಿ ಬಿಜೆಪಿ ಟಿಕೆಟ್ಗೆ ಪಟ್ಟಿಡಿದಿರುವಂತಹ ಸುಮಲತಾ ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಲ್ಲ. ಹೀಗಾಗಿ ಕುಮಾರಸ್ವಾಮಿ ಅವರ ಗೆಲುವು ಸುಲಭ ಆಗುತ್ತೆ ಅನ್ನೋ ನಿಟ್ಟಲ್ಲೇ ಕುಮಾರಸ್ವಾಮಿ ಅವರು ಮಂಡ್ಯ ಅಖಾಡಕ್ಕೆ ಧುಮುಕುವಂಥದ್ದು ಸಾಕಷ್ಟು ಫಿಕ್ಸ್ ಆಗಿರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.